ಪೋಷಕರಿಗೆ ಜಾಗೃತಿ ಸಭೆ ಅಂತ ಒಂದು ಹಮ್ಮಿಕೊಂಡಿದ್ದೇವೆ. ಜಾಗೃತಿ ಸಭೆ ಎಲ್ಲಾ ರೀತಿಯಲ್ಲೂ ಮಕ್ಕಳ ಒಂದು ವಿದ್ಯಾಭ್ಯಾಸದ ನಿಟ್ಟಿನಲ್ಲಿ ನಮ್ಮ ಒಂದು ಆಧಾರ್ ಅಪ್ಗ್ರೇಡೇಷನ್ ರಿಲೇಟೆಡ್ ಆಗಿ ನಮ್ಮ ಮುಖ್ಯ ಶಿಕ್ಷಕರು ನಿಮಗೆ ಮಾಹಿತಿ ಕೊಡಬೇಕಾಗಿದೆ. ಹಾಗೆ ನಿಮ್ಗೆಲ್ಲ ಗೊತ್ತಿದೆ, ನೀವು ಟಿವಿ ನ್ಯೂಸ್ ನೋಡ್ತಾ ಇದ್ದೀರಿ, ಪೇಪರ್ ನ್ಯೂಸ್ ನೋಡ್ತಾ ಇದ್ದೀರಿ. There is A blunder ಒಂದು ಇದು ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಡೆಂಗು ಬಹಳ ಆರ್ಭಟಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಹಾಸನದಲ್ಲಿ ಆರರಿಂದ ಏಳು ಮಕ್ಕಳು ತೀರ್ಕೊಂಡಿದ್ದಾರೆ ಡೆಂಗು ಜ್ವರದಿಂದ. ಸೊ ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ನಾವೇನಾದ್ರೂ ಮಾಡಿ ಇದ್ರ ಬಗ್ಗೆ ಪೋಷಕರಲ್ಲಿ, ಅದರಲ್ಲಿ ಎಸ್ಪೆಷಲಿ ತಾಯಿಯಂದ್ರಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ನಿಮ್ಮ ಅಕ್ಕ ಪಕ್ಕದಲ್ಲಾಗಿರ್ಬೋದು, ನಿಮ್ಮ ಸ್ವಂತ ಮನೆಗಳಲ್ಲಿ ಅದ್ರ ಬಗ್ಗೆ ನೀವು ಸ್ವಚ್ಛತೆ ಕಾಪಾಡಿದ್ರೆ ಇದು ಈ ಮಸ್ಕಿಟೋಸ್ ಎಲ್ಲಿ ಉತ್ಪಾದನೆ ಆಗುತ್ತೆ ಅನ್ನೋ ಸ್ಥಳ. ಇದು ಒಂದು ಸ್ಥಳ ಎಲ್ಲಿ ಮಸ್ಕಿಟೋಸ್ ಉತ್ಪಾದನೆ ಆಗುತ್ತೆ ಅಂತ ಹೇಳಿದ್ನಲ್ಲಮ್ಮ. ಇಲ್ಲಿ ನೋಡಿ, ಕಸ ಇದೆ, ನೀರಿನ ಊಜಿಯಲ್ಲಿ ನೀರಿಟ್ಟಿರ್ತೀವಿ. ಆಮೇಲೆ ಈ ಗೋಡೆ ಮೇಲೆ ಎಲ್ಲ ಪಾಚಿ ಕಟ್ಟಿ ಗ್ಲಾಸ್ಗಳೆಲ್ಲ ಹಾಕಿ ಪಾಚಿ ಕಟ್ಟಿರುತ್ತೆ ನೋಡ್ರಿ ಆ ಸ್ಥಳ. ಈ ಡ್ರಮ್ಗಳಲ್ಲಿ ಬಹಳ ದಿವಸದಿಂದ ಇಟ್ಟಿರೋ ನೀರ್ ಆಗಿರ್ಬೋದು, ಹಾಗೇನೆ ಟೈರು ಟ್ಯೂಬು ಚಿಪ್ಗಳ ಹತ್ರ, ಮತ್ತೆ ಈ ಬಳಸಿದಂತ ಏನು ನೀರು ಕಸ ಡಸ್ಟ್ಬಿನ್ ಹೇಳ್ತೀವಿ ಅದನ್ನ. ಸೊ ಇಷ್ಟು ಪ್ರಮಾಣದಲ್ಲಿ ಮಸ್ಕಿಟೋಸ್ ಉತ್ಪಾದನೆ ಆಗುತ್ತೆ ಅಂತ ಇದೊಂದು ಏನು ನಲ್ಲಿ, ಟ್ಯಾಂಕು, ಬಾವಿ, ಅದರಿಂದ. ಸೊ ಸೊಳ್ಳೆಗಳು ಎಲ್ಲಿ ಉತ್ಪಾದನೆ ಆಗೋದು ಜಾಸ್ತಿ? ನೀರಲ್ಲೇ ಜಾಸ್ತಿ ಉತ್ಪಾದನೆ ಆಗೋದು. ಸೊ ನಮ್ಮ ಸಿಟಿಗಳಲ್ಲಿ ನಿಮಗೆ ಗೊತ್ತಿದೆ ಬಾವಿಗಳಿಲ್ಲ ಇವಾಗ. ಕಸದ ತೊಟ್ಟಿ, ಓಕೆ,
ಆಮೇಲೆ ಮಂಚದಡಿಗೆ ಅಲ್ಲೆಲ್ಲ ಬೀರಡಿ ಎಲ್ಲ ಕ್ಲೀನ್ ಮಾಡ್ಬೇಕು.
ಕ್ಲೀನ್ ಆಗಿ ಇಲ್ಲ ಅಂದ್ರೆ ಧೂಳು ರಾಶಿ ಇದ್ದತ್ರ. ಮೇಡಮ್ ನೀವ್ ಯಾವ್ದಾದ್ರು ಹೇಳಿ.
ಮನೆಯಲ್ಲಿ ನೀರೆಲ್ಲ ತುಂಬಿಟ್ಟಿರ್ತೇವೆ, ಡ್ರಮ್ಮು ಅವೆಲ್ಲ ಮುಚ್ಚಿರ್ಲಿಲ್ಲ ಅಂತ ಅದರಲ್ಲೂ.
ಮುಚ್ಚಿಲ್ದಲೇ ಇರುವಂತ ನೀರಲ್ಲಿ ಕಾಣಿಸುತ್ತೆ ಸೊಳ್ಳೆ. ಮತ್ತೆ
ಕೊಳ್ತಿರೋಂಥ ಕಸದಲ್ಲೂ ಬೇಗ ಸೊಳ್ಳೆ ಇದಾಗುತ್ತೆ.
very good, yes very good. Shruti madam ಬಹಳ ಫಾಸ್ಟ್ ಇದ್ದಾರೆ, ಗೊತ್ತಾಗಿದೆ ಅವ್ರಿಗೆ. ಆಮೇಲೆ
ಜಾಸ್ತಿ ಅದೇ ಇದೆ.
ಆಮೇಲೆ ಈ ಕಸ ಕಡ್ಡಿ ತೆಂಗಿನ ಚಿಪ್ಪು ಅವೆಲ್ಲ ಒಂದು ಇರ್ತದಲ್ಲ.
ಆ ತೆಂಗಿನ ಚಿಪ್ಪುಗಳು ನಮ್ಗೆ ಒಂಥರ ಹೆಣ್ಮಕ್ಳಿಗೆ ದಬಾಕ್ಬಿಟ್ಟು ಅಥವಾ ಒಣಗಿಸ್ಬಿಟ್ಟು ಡ್ರೈ ಡೇ ಅಂತ ಮಾಡ್ಬೇಕು. ಅದು ಮಾಡಿದ್ರೆ ವಾರಕ್ಕೆ ಒಂದ್ಸಲ ಮಾಡಿದ್ರೆ, ಇವಾಗ ವಾರದಲ್ಲಿ ಎರಡ್ ಸಲ ಮಾಡಿದ್ರೆ ಒಳ್ಳೇದೇ. ನಮ್ಮ ಡೆಂಗು ಬಂದಿರೋದ್ರಿಂದ ವಾರಕ್ಕೆ ಎರಡ್ ಸಲ ಕ್ಲೀನ್ ಆಗಿ ಸ್ವಚ್ಛ ಸ್ವಚ್ಛತೆಯಿಂದ ಕೂಡ್ಬಿಟ್ಟಿದ್ರೆ, ಬಾಗ್ಲು ಮುಂದೆ ಪಾಚಿ ಕಟ್ಟಿರ್ಬಾರ್ದು, ನೀರ್ ನಿಂತಿರ್ಬಾರ್ದು, ಶೇಖರಣೆ ಆಗಿರುವಂತ ಚಿಪ್ಪು, ಟೈರ್ ಟ್ಯೂಬ್ಗಳು, ಪಾಟ್ಗಳಲ್ಲಿ ನೀರಿದ್ರೆ ಅದನ್ನ ದಯಮಾಡಿ ಹೋಗಿ ತೆಗೆದ್ಬಿಡಿ. ಇದು ಆ, ಸೊಳ್ಳೆ ಕಡಿದಂಗೆ ಏನ್ ಮಾಡ್ಬೋದು ನಾವು? ಇವಾಗ ಮಕ್ಳಿಗೆ ಸೊಳ್ಳೆ ಕಡಿಬಾರ್ದಪ್ಪ, ನಮಗೂ ಕಡಿಬಾರ್ದಪ್ಪ, ದೊಡ್ಡವ್ರಿಗೂ.
ಮಸ್ಕಿಟೋ ಯೂಸ್ ಮಾಡ್ಬೋದು.
Mosquito coil, okay madam ನೀವು ಒಂದ್ ಹೇಳಿ.
mosquito ಆಮೇಲೆ coil
Good night.
Good night, very good. Good night liquid item use ಮಾಡ್ಬೋದು. ಆಮೇಲೆ
ಯೂಸ್ ಮಾಡ್ಬೋದು.
ಸೊಳ್ಳೆ ಪರದೆ, ವೆರಿ ಗುಡ್. ಇದು ಬಹಳ ಕಾಸ್ಟ್ಲಿ, ಕಾಸ್ಟ್ಲಿನೇ ಇಲ್ಲ ಇದು, ಇನ್ಎಕ್ಸ್ಪೆನ್ಸಿವ್.
ಲಿಕ್ವಿಡ್ ಲಿಕ್ವಿಡ್
ಅದು ಸ್ಮೆಲ್ ಆಗಲ್ಲ.
ವಾಂತಿ ಶುರು ಆಗುತ್ತೆ, ರ್ಯಾಷಸ್ ಮೈ ಮೇಲೆ ದದ್ದದ್ದು ಶುರು ಆಗುತ್ತೆ, ಬೋನ್ ಪೇನ್, ಜಾಯಿಂಟ್ಸ್ ಪೇನ್, ಮೂಳೆಗಳು ಹಿಡ್ದಂಗೆ ನೋವು ಆದಂಗೆ ಆಗುತ್ತೆ. ಹಾಗೇನೆ ಜಾಯಿಂಟ್ ಪೇನ್ಸ್, ಬೋನ್ ಪೇನ್ಸ್, ಮೂಳೆ ಮತ್ತೆ ಈ ಜಾಯಿಂಟ್ಸ್ ಗಳೆಲ್ಲ ಒಂದ್ ಸ್ವಲ್ಪ ಪೇನ್, ತುಂಬಾ ಪೇನ್ ಆಗಕ್ ಶುರು ಆಗುತ್ತೆ. ಹೆಡ್ಡೇಕ್, ತುಂಬಾ ತಲೆನೋವು ಹಾಗೂ ಜ್ವರ, ವಿಪರೀತ ಜ್ವರ. ಫಸ್ಟ್ ಜ್ವರದಿಂದ ಶುರು ಆಗುತ್ತೆ ಡೆಂಗು. ಆಮೇಲೆ ಕಣ್ಣಿನಲ್ಲಿ ಕೆಂಪು ಆಗ್ಬಿಟ್ಟು ಇದು ಊತ ಎಲ್ಲ ಶುರು ಆಗುತ್ತೆ, ಜಾಯಿಂಟ್ ಪೇನ್ಸ್ ಆಗುತ್ತೆ, ಬಾಡಿ ಪೇನ್ ತುಂಬಾ ಇರುತ್ತೆ, ವಾಮಿಟಿಂಗ್ ಶುರು ಆಗುತ್ತೆ, ಊಟ. ಡೆಂಗು ಹೇಗನೆ, ಡೆಂಗು ಇಂದ ಹೇಗೆ ಪ್ರೊಟೆಕ್ಟ್ ಆಗ್ಬೇಕು ಅಂತ ಹೇಳಿದ್ದೇನೆ, ಡೆಂಗು ಬಂದ್ರೆ ಏನೇನ್ ರೋಗ ಲಕ್ಷಣಗಳಿರುತ್ತೆ ಅಂತ ಹೇಳಿದ್ದೇನೆ. ಹಾಗೇನೆ ಲಾಸ್ಟ್ ಡೆಂಗು ಪ್ರಿವರ್ ಪ್ರಿವೆನ್ಷನ್ ಇದೆ ಸೇಮ್, ಏನೇನು ನಾವು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ದೇನೆ. ಇದಿಷ್ಟು ನಿಮ್ಗೆ ಪಿಕ್ಚರ್ಸ್ ಮುಖಾಂತರ ತೋರಿಸಿದ್ದೇನೆ. ನಾನು ಇಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಇನ್ನು.